ನಮಸ್ಕಾರ ವೀಕ್ಷಕರೇ, ಇವತ್ತು ಹಿತಕಿದ ಅವರೆಕಾಳಿನಿಂದ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ನಮ್ಮಮ್ಮ ಇವತ್ತು ಇದಕ್ಕಿನ ಬೇಳೆ ಸಾಂಬಾರು ಮಾಡ್ತಾಯಿದ್ದಾರೆ. ಮೊದಲಿಗೆ ಒಂದು ಬಾಣಲಿಗೆ ಒಂದು ಚಮಚದಷ್ಟು ಎಣ್ಣೆ ಹಾಕಿ ಕಾಯಿ ಕಾಯಿಸಬೇಕು. ಇದಕ್ಕೆ ಎರಡು ಚಮಚದಷ್ಟು ಜೀರಿಗೆಯನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಇದಕ್ಕೆ ಎರಡು ಚಮಚದಷ್ಟು ಧನಿಯಾ ಚೆನ್ನಾಗಿ ಫ್ರೈ ಆದ ನಂತರ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಎಂಟು, ಖಾರದ ಮೆಣಸಿನ್ಕಾಯಿ ಒಂದು ಎಂಟು ತೊಗೊಂಡಿದ್ದಾರೆ. ನಮ್ಮ ಮನೆಯಲ್ಲಿ ಆರು ಜನಕ್ಕೆ ಅಳತೆಯಾಗಿ ಮಾಡ್ತಾಯಿದ್ದಾರೆ. ನೀವು ಖಾರವನ್ನು ನಿಮ್ಮ ಮನೆಯ ಅಳತೆಗೆ ನೀವು ಹಾಕ್ಕೋಬೇಕಾಗತ್ತೆ. ಚೆನ್ನಾಗಿ ಹುರ್ಕೋಬೇಕು. ಈಗ ಒಂದು ಚಮಚದಷ್ಟು ಗಸಗಸೆಯನ್ನು ಹಾಕ್ಕೋತಾ ಇದ್ದಾರೆ. ಮತ್ತು ಕರಿಬೇವಿನ ಸೊಪ್ಪು ಒಂದು ಗರಿ, ಒಂದು ನಾಲ್ಕು ಲವಂಗ, ಒಂದು ಇಂಚು ಚಕ್ಕೆಯನ್ನು ಹಾಕಿ ಹುರ್ಕೊಂಡು ಸೈಡ್ಗೆ ತೊಗೊಂಡ್ಬಿಡೋಣ. ಇದು ತಣ್ಣಗಾಗಕ್ಕೆ ಇಟ್ಟಿದ್ದಾರೆ. ಈಗ ಅದೇ ಬಾಣಲಿಗೆ ಒಂದು ಚಮಚ ಎಣ್ಣೆ ಹಾಕ್ಕೊಂಡು ದಪ್ಪದಾಗಿ ಹಚ್ಚಿಕೊಂಡಿರೋ ಒಂದು ಈರುಳ್ಳಿನ ಹಾಕ್ಕೊಂಡಿದ್ದಾರೆ. ಒಳಮುಷ್ಟಿಯಷ್ಟು ಹಿತ್ಕಿದ ಅವರೆಕಾಳನ್ನು ಹಾಕ್ಕೊಂಡಿದ್ದಾರೆ. ಎರಡು ಮೀಡಿಯಮ್ ಸೈಜ್ ಟೊಮೆಟೊನ ಹಾಕ್ಕೊಂಡಿದ್ದಾರೆ. ಇಷ್ಟನ್ನು ಹುರ್ಕೋಬೇಕು. ಇದಕ್ಕೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೋದು ಅಥವಾ ಒಗ್ಗರಣೆ ಸಮಯದಲ್ಲಾದರೂ ಹಾಕ್ಕೋಬೋದು. ಹುರ್ಕೊಂಡ ನಂತರ ಕೊಬ್ಬರಿಯನ್ನು ಹಾಕ್ಕೋಬೇಕು. ಅರ್ಧ ಕಪ್ ಕೊಬ್ಬರಿಯನ್ನು ಹಾಕ್ಕೊಂಡಿದ್ದಾರೆ. ಒಂದು ಕಾಲು ಚಮಚ ಅರಿಶಿಣವನ್ನು ಹಾಕ್ಕೊಂಡು ಹುರ್ಕೋತಾ ಇದ್ದಾರೆ. ನಂತರ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಂಡು ಮಿಕ್ಸಿ ಜಾರಿಗೆ ಇವೆಲ್ಲವನ್ನು ಹಾಕ್ಕೊಂಡು ನೀರು ಹಾಕಿ ನುಣ್ಣಗೆ ರುಬ್ಕೋಬೇಕು. ಹೀಗೆ ಇದನ್ನು ಪಕ್ಕಕ್ಕಿಡೋಣ. ಒಂದು ಕುಕ್ಕರ್ನ ಬಿಸಿಗಿಟ್ಟು ಅದಕ್ಕೆ ಎರಡು ಚಮಚದಷ್ಟು ಎಣ್ಣೆಯನ್ನು ಹಾಕಿ ಕಾಯಿಸ್ಕೋಬೇಕು. ಇದಕ್ಕೆ ಒಂದು ಚಮಚ ಸಾಸಿವೆ, ಒಂದು ಚಮಚ ಜೀರಿಗೆಯನ್ನು ಹಾಕ್ಕೋಬೇಕಾಗುತ್ತೆ. ಹಿಂಗನ್ನು ಸಹ ಹಾಕ್ಕೋಬೋದು. ಸಾಸಿವೆ ಸಿಟ್ಟಿದ ನಂತರ ಒಂದು ಸಣ್ಣ ಈರುಳ್ಳಿ, ಎರಡು ಗರಿ ಕರ್ಬೇವಿನ ಸೊಪ್ಪನ್ನು ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಆಗುವಾಗೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಟೊಮೆಟೊ ಒಂದು ಮತ್ತು ಹಿತ್ಕಿದ ಅವರೆಕಾಳನ್ನು ಹಾಕ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ರುಬ್ಬುವಾಗ ಹಾಕ್ಕೊಂಡಿದ್ರೆ ಹುರಿಯುವಾಗ ಹಾಕ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಆಗ ಹಾಕ್ಕೊಂಡಿಲ್ಲ ಅಂದರೆ ಈ ಸಮಯದಲ್ಲಿ ಹಾಕ್ಕೋತಾ ಹಾಕ್ಕೋಬೇಕಾಗುತ್ತೆ. ಈಗ ಆಲೂಗಡ್ಡೆ ಒಂದು ಹಾಕ್ಕೊಂಡಿದ್ದೀರಿ, ಒಂದು ದಪ್ಪ ಆಲೂಗಡ್ಡೆ, ಒಂದು ಎರಡು ದಪ್ಪ ಬದನೆಕಾಯಿಯನ್ನು ಹಾಕ್ಕೊಂಡಿದ್ದಾರೆ, ಒಂದು ಎರಡು ದಪ್ಪ ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದಾರೆ. ತರಕಾರಿ ನಿಮ್ಮ ಇಷ್ಟದಂತೆ ಹಾಕ್ಕೋಬೋದು, ಹೆಚ್ಚು ಕಮ್ಮಿ. ಚಿಕ್ಕಡಿಕಾಯಿ ಇದ್ದರೂ ಸಹ ಅದನ್ನು ಹಾಕ್ಕೊಳ್ಳಿ, ಅದು ಕೂಡ ರುಚಿಯನ್ನು ನೀಡುತ್ತೆ.
ಈಗ ರುಬ್ಬಿರೋ ಮಸಾಲೆ ಹಾಕ್ಕೋತಾ ಇದ್ದಾರೆ. ಈ ಮಸಾಲೆಗೇ ನೀರು ಹದವಾಗಿ ನೋಡಿಕೊಂಡು, ಸಾಂಬಾರನ್ನ ಹದ ನೋಡಿಕೊಂಡು ನೀರನ್ನು ಸೇರಿಸ್ಕೋಬೇಕು. ಈಗ ರುಚಿಗೆ ಉಪ್ಪು ಹಾಕಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಕೂಗಿಸ್ಕೋಬೇಕು. ಈಗ ರೆಡಿಯಾಗಿದೆ ರುಚಿಯಾದ ಹಿತಕಿದ ಅವರೆಕಾಳಿನ ಸಾಂಬಾರು. ನೀವು ನಿಮ್ಮ ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಈ ರೀತಿ ಸಾಂಬಾರು ಬಹಳ ಚೆನ್ನಾಗಿರುತ್ತೆ.